ಭಾರತದ ಕಲ್ಲಿದ್ದಲು ಆಧಾರಿತ ಅಭಿವೃದ್ಧಿ ದೇಶದ ಹಿತ ಕಾಯೋ ಬದಲು ಕೆಲವೇ ಕೆಲವು ಪ್ರಬಲ ಕಾರ್ಪೊರೇಟ್ಗಳ ಖಜಾನೆಯನ್ನು ತುಂಬಿಸುವಂತಹ ದಾರಿಯಾಗಿರೋದು ಹೇಗೆ? ಒಂದು ಕಾಲದಲ್ಲಿ ಸರ್ಕಾರಿ ಕಂಪನಿಗಳ ಹಿಡಿತದಲ್ಲಿದ್ದಂಥ ಈ ಕಲ್ಲಿದ್ದಲು ಬ್ಲಾಕ್ಗಳ ಮೇಲೆ ಅದಾನಿಯಂಥ ಖಾಸಗಿ ಕುಳಗಳ ಹತೋಟಿ ಸಾಧಿಸಿದ್ದು ಹೇಗೆ? ರಾಜಕೀಯ ಒತ್ತಡ ಮತ್ತೆ ಕಾರ್ಪೊರೇಟ್ ಪ್ರಭಾವದಿಂದಾಗಿ ದೇಶದಲ್ಲಿ ಪರಿಸರ ನಿಯಂತ್ರಣದ ಕಥೆ ಎಲ್ಲಿಗೆ ಬಂದಿದೆ ಇವತ್ತು? ಹವಾಮಾನ ನಾಯಕತ್ವವನ್ನು ಪ್ರತಿಪಾದಿಸುವಂತಹ ದೇಶದ ಕಾಡುಗಳು ಮತ್ತೆ ಸ್ಥಳೀಯ ಜೀವಗಳನ್ನ ಬಲಿ ಕೊಟ್ಟು ಕಲ್ಲಿದ್ದಲು ಗಣಿಗಾರಿಕೆಯನ್ನು ವಿಸ್ತರಿಸೋದನ್ನ ಹೇಗೆ ಮುಂದುವರಿಸೋದಿಕ್ಕೆ ಸಾಧ್ಯ? ಅದಾನಿ ಜೊತೆಗಿನ ರಾಜಸ್ಥಾನ ಸರ್ಕಾರದ ಒಪ್ಪಂದ ಕ್ರೋನಿ ಬಂಡವಾಳಶಾಹಿಯ ಅತ್ಯಂತ ಅಪಾಯಕಾರಿ ಸ್ವರೂಪದ ಉದಾಹರಣೆ ಅಲ್ವಾ? ರಾಜಸ್ಥಾನ ಸರ್ಕಾರದಿಂದ Adani Group ಸಾವಿರ ಕೋಟಿಗೂ ಹೆಚ್ಚು ದುಡ್ಡು ಸುಲಿಗೆ ಮಾಡಿದೆ ಅನ್ನುವಂಥ ಒಂದು ಸುದ್ದಿ ಚರ್ಚೆಗೆ ಬಂದಿರುವಾಗ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.